ಮದುವೆಯಾದ ಹೊಸತರಲ್ಲಿ ಪವಿತ್ರ ಅಂದರೆ ಆ ಮನೆಯ ಚಿಟ್ಟೆ. ಓಡಾಟ, ಚೂಟಿತನ, ಇನ್ನು ಆಕೆಯ ಬಳುಕುವ ಸಪೂರವಾದ ಸೊಂಟ ನೋಡಿ ಅಕ್ಕಪಕ್ಕದವರು ಸಿನಿಮಾ ಹೀರೋಯಿನ್ ತರ ಇದ್ದಾಳೆ ಎನ್ನುತ್ತಿದ್ದರು. ಗಂಡ ಅಜಯ್ಗೆ ಅವಳನ್ನು ಕಂಡರೆ ಎಲ್ಲಿಲ್ಲದ ಹೆಮ್ಮೆ. ಆದರೆ ಕಾಲ ಉರುಳಿತು. 2 ವರ್ಷಗಳ ನಂತರ ಪವಿತ್ರ ಬದಲಾಗಿದ್ದಳು. ಅಂದು ಗಾಳಿಯಲ್ಲಿ ತೇಲುತ್ತಿದ್ದವಳು ಇಂದು ನಡೆಯುವಾಗ ಸ್ವಲ್ಪ ಆಯಾಸಗೊಳ್ಳುತ್ತಿದ್ದಳು. ಫಿಟ್ ಆಗಿದ್ದ ಆಕೆಯ ಉಡುಪುಗಳು ಈಗ ಬಿಗಿಯಾಗಿದ್ದವು. ಮನೆಯ ಹಿರಿಯಕ್ಕಂದಿರು, ನೆರೆಹೊರೆಯವರು ಗುಸುಗುಸು ಶುರು ಮಾಡಿದರು. ಒಂದು ಸಂಜೆ ಮನೆಯವರೆಲ್ಲ ಕುಳಿತಿದ್ದಾಗ ಅಜಯ್ ಸಾಮಾನ್ಯವಾಗಿ ಅಂದುಬಿಟ್ಟ, ಪವಿತ್ರ, ಮದುವೆಯಾಗುವಾಗ ಹೇಗಿದ್ದೆ? ಈಗ ನೋಡಿದರೆ ಫುಟ್ಬಾಲ್ ತರ ಆಗ್ತಿದ್ದೀಯಾ? ಸ್ವಲ್ಪ ಜಿಮ್ಗೆ ಹೋಗಬಾರದೆ? ಪವಿತ್ರಾಳ ಮುಖ ಸಪ್ಪೆಯಾಯಿತು. ಕಣ್ಣಲ್ಲಿ ನೀರು ತುಂಬಿಕೊಂಡರೂ ಕಿಚನ್ ಒಳಗೆ ಓಡಿಹೋದಳು. ಆಗ ಸೋಫಾದ ಮೇಲೆ ಕುಳಿತಿದ್ದ ಅಜಯ್ನ ತಾಯಿ ಶಾಂತಮ್ಮ ಗಂಭೀರವಾಗಿ ಮಗನ ಹತ್ತಿರ ಬಂದರು. ಅಜಯ್, ಇಲ್ಲಿ ನೋಡು, ಅತ್ತೆ ಅವನಿಗೊಂದು ಹಳೆಯ ಫೋಟೋ ತೋರಿಸಿದರು. ಅದರಲ್ಲಿ ಶಾಂತಮ್ಮ ಕೂಡ ಸಪೂರವಾಗಿದ್ದರು. ನಾನು ಕೂಡ ನಿನ್ನ ತಂದೆಯ ಕೈ ಹಿಡಿದು ಬಂದಾಗ ಹೀಗೆ ಇದ್ದೆ. ಆದರೆ ನೀನು ನನ್ನ ಹೊಟ್ಟೆಯಲ್ಲಿ ಬೆಳೆಯುವಾಗ ನನ್ನ ದೇಹ ನನಗಾಗಿ ಇರಲಿಲ್ಲ, ನಿನಗಾಗಿ ಸಿದ್ಧವಾಗುತ್ತಿತ್ತು. ಅವರು ಮುಂದುವರಿಸಿದರು. ಇದು ಸೋಮಾರಿತನವಲ್ಲ. ಹೆಣ್ಣು ಮದುವೆಯಾದ ಮೇಲೆ ದಪ್ಪಗಾಗುವುದು ಅವಳು ತಿಂದು ತೇಗುತ್ತಾಳೆ ಅಂತಲ್ಲ, ಅವಳ ದೇಹದಲ್ಲಿ ಹಾರ್ಮೋನುಗಳ ಮಹಾಸಾಗರವೇ ಏರಿಳಿತವಾಗುತ್ತಿರುತ್ತದೆ. ಸೊಂಟದ ಸುತ್ತ ಸಾಲುಗಳು ಮೂಡಿದರೆ ಅದು ಅವಳ ಅಂದಗೆಟ್ಟಿದೆ ಎಂದಲ್ಲ, ಒಂದು ಜೀವಕ್ಕೆ ಜಾಗ ಮಾಡಿಕೊಡಲು ಅವಳ ಚರ್ಮ ಬಿರಿದಿದೆ ಎಂದು ಅರ್ಥ. ಮನೆಯಲ್ಲಿ ಹೆಣ್ಣು ನೆಮ್ಮದಿಯಾಗಿದ್ದಾಳೆ, ಗಂಡನ ಪ್ರೀತಿ ಸಿಗುತ್ತಿದೆ ಎನ್ನುವುದಕ್ಕೆ ಆಕೆಯ ಮೈಕಾಂತಿ ಮತ್ತು ಬದಲಾದ ದೇಹವೇ ಸಾಕ್ಷಿ. ಅದು ಸಂತೋಷದ ಪ್ರತಿಫಲ. ಅಜಯ್ಗೆ ತನ್ನ ತಪ್ಪಿನ ಅರಿವಾಯಿತು. ಕಿಚನ್ಗೆ ಹೋದವನೇ ಪವಿತ್ರಾಳ ಕೈ ಹಿಡಿದು ಹೇಳಿದ, ಕ್ಷಮಿಸು ಪವಿತ್ರ, ನಿನ್ನ ಈ ಬದಲಾವಣೆ ನಮ್ಮ ಸಂಸಾರದ ಬೆಳವಣಿಗೆ ಅಂತ ನನಗೆ ಅರ್ಥವಾಗಲಿಲ್ಲ. ನೀನು ಹೇಗಿದ್ದರೂ ನನಗಷ್ಟೇ ಅಲ್ಲ, ಈ ಮನೆಗೆ ನೀನೇ ಮಹಾಲಕ್ಷ್ಮಿ. ಪವಿತ್ರಾಳ ಮುಖದಲ್ಲಿ ನಗು ಮೂಡಿತು. ಆ ನಗು ಯಾವುದೇ ಜಿಮ್ ಅಥವಾ ಡಯಟ್ಗಿಂತ ಹೆಚ್ಚು ಅಂದವಾಗಿತ್ತು. ಬೆಳ್ಳಗಿರುವ ಚರ್ಮ ಅಂದವಲ್ಲ, ಬೆಂಬಲವಾಗಿ ನಿಲ್ಲುವ ಮನಸ್ಸು ಅಂದ. ಹೆಣ್ಣಿನ ದೇಹ ಬದಲಾದಾಗ ಅವಳನ್ನು ಕೆಣಕಬೇಡಿ, ಬದಲಾಗಿ ಅವಳ ಆ ಬದಲಾವಣೆಯಲ್ಲಿ ನಿಮ್ಮ ಪಾಲು ಇದೆ ಎಂಬ ಗೌರವವಿರಲಿ. ಹೊಸದಾಗಿ ಮದುವೆಯಾಗಿ ದಪ್ಪ ಆಗಿರುವ ನಿಮ್ಮ ಗೆಳತಿಯರಿಗೂ ಈ ವಿಡಿಯೋ ಶೇರ್.